Hi friends, welcome back to my channel.
ಗಂಟೆ ಆಗುತ್ತೆ ಕಣಂಟಿ, 10 ಗಂಟೆ ನೈಟು.
ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತೋಟಕ್ಕೆ ಹೋಗ್ತಾ ಇದ್ದೀವಿ ನಾನು, ಶಾಂತ ಆಂಟಿ ಮತ್ತು ನಮ್ಮ ಸಿಸ್ಟರು. ಸೊಪ್ಪು ಕಿತ್ಕೊಬರೋಣ, ಸೊಪ್ಪು, ಶುಂಠಿ ಮತ್ತು ಮೆಣಸಿನ್ಕಾಯಿನ ಕಿತ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಇವಾಗ ಅವಳು ಬೆಂಗಳೂರಿಗೆ ಇವಾಗ ಹೋಗ್ತೀನಿ ಅಂತ ಅಂತವಳೆ. ಎಷ್ಟೊತ್ತಿಗೆ ಹೋಗ್ತಾಳೋ ಗೊತ್ತಿಲ್ಲ. ಬೆಳಗ್ಗೆನೇ ಹೊರಟಿದ್ಲು 11 ಗಂಟೆ ಟ್ರೈನ್ಗೆ. ನಾವು ಸೊಪ್ಪೆಲ್ಲ ತೊಗೊಂಡೋಗಿವಂತೆ, ಸೊಪ್ಪು ಕೊಡ್ತೀವಿ ಅಂತ ಅಂದು, ಅದಕ್ಕೆ ಸರಿ ಬನ್ನಿ ಬೇಗ ಅಂತ ಅಂದ್ಬಿಟ್ಟು ಮುಂದೆ ಮುಂದೆ ಓಡ್ತಾವಳೆ.
ನೋಡಿ ಮಾಡಿ ವಿಡಿಯೋ ಮಾಡೋದಾದ್ರೆ
ನಾನು ಹೋಗಬೇಕು ಅಂತ ಅಂದ್ಬಿಟ್ಟು. ಸೊ ಇವಾಗ ಸೊಪ್ಪು ಕಿತ್ಕೊಬರೋಕ್ಕೆ ಹೋಗ್ತಾ ಇದ್ದೀವಿ ತೋಟದ ಹತ್ರ.
ಸೊಪ್ಪಿಗೆ ಬ್ಯಾಗ್ ಸಣ್ಣದಾಯ್ತ, ದೊಡ್ಡದು ತರ್ಬೇಕಿತ್ತ.
ಸೊಪ್ಪು, ಶುಂಠಿ, ಮೆಣಸಿನ್ಕಾಯಿ ಎಲ್ಲ ಬೇಕಲ್ಲ, ಅದಕ್ಕೆ ದೊಡ್ಡ ಬ್ಯಾಗ್ ತೊಗೊಬಂದಿದ್ವಿ.
ನಮ್ಗೆ ಕೇಳಂಗಿಲ್ಲ, ಹಳ್ಳಿ ಕಡೆ ಎಲ್ಲಾರು ಕಿತ್ಕೊ ಬರ್ಬೋದು. ಸಿಟಿಲಿ ಹೋಗಿ ಒಂದು ಕ್ಯಾರೆಟ್ ಬಿಟ್ಟು ಹಾಕಮ್ಮ ಅಂತಾನೆ.
ಮೊನ್ನೆ ದಿವಸ ಚಂದ್ರಾಯಪಟ್ಟಣಕ್ಕೆ ಹೋದಾಗ ಶಾಂತ ಆಂಟಿ ಅವರು ತೂಕ ಮಾಡಿ ಕೊಟ್ಮೇಲೆ ನನ್ನ ಕವರ್ ಒಳಗೆ ಕ್ಯಾರೆಟ್ ತುಂಬ್ತಾ ಇದ್ರು. ಅದಕ್ಕೆ ಹಂಗೆ ಅಂತವ್ರೆ, ಒಯ್ಯ ಇಡಮ್ಮ ಸುಮ್ಮನೆ ಸಾಕು ತೂಕ ಮಾಡಿದೀವಿ ಅಂತ ಅಂದ್ರು.
ಇಲ್ಲ ಫ್ರೆಂಡ್, ಸಂಜು ನಾನು ಆ ಕಡೆ ಮಾತಾಡ್ತಾ ಇರ್ತೀನಿ, ಈ ಕಡೆ ಕಾಕು ಒಂದು ಫ್ರೆಂಡ್, ಅದಕ್ಕೆ ಹಾಕ್ತಾ ಇರ್ತೀನಿ.
ಸುಳ್ಳು ಹೇಳ್ಬಿಡಿ. ಸುಸ್ತು.
ಸುಸ್ತು ಮಾಡಿ ಕರೆಕಾಯ್ತೈತಿಲ್ಲ ನನ್ನ ಬತ್ತಿದ್ನಲ್ಲ ಬಜ್ಜಿ ಮಾಡಿ ಕರ್ದಿದ್ದೆ ಫ್ರೆಂಡ್, ಒಂದ್ ತಿಂದು ಬರಿ
ಬಜ್ಜಿ ಮೆಣಸಿನ್ಕಾಯಿ ತಂದಿರ್ಲಿಲ್ವಲ್ಲ, ಬಜ್ಜಿ ಮೆಣಸಿನ್ಕಾಯಿ ತಂದಿರ್ಲಿಲ್ವಲ್ಲ.
ಬರ್ಬೇಕು.
ನೈಟ್ ಬಾ ಅಂತೇಳಿ 7 ಗಂಟೆ ಟ್ರೈನಿಗೆ ಬರ್ತೀನಿ ಅಲ್ಲಿ ಜಾಲಹಳ್ಳಿ ಇದಕ್ಕೆ ಯಶವಂತಪುರಕ್ಕೆ. ಯಾಕಾಗಿ
ಬೆಂಗಳೂರಲ್ಲಿ ಅವು ಫಾರಮ್ ಏನಪ್ಪ
ಕಿತ್ಕೊ ಬನ್ನಿ, ನಂಗೆ ಕುತ್ಕೊತೀನಿ, ಸುಸ್ತಾಗೈತಿ. ನಡ್ಕೊ ಬಂದಿದ್ದೀವಿ, ಬೈಕಲ್ಲಿ ಬರಲಿಲ್ಲ, 3 ಜನ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು.
ಚೆನ್ನಾಗಿಲ್ವೇನ ಕಣವ ಇದು. ಸಂಜಾರಲ್ಲಿ ಇರ್ಬೇಕು. ಸಂಜು ಸಂಜು ನಿಮ್ದು ತೋಟದಲ್ಲಿ ಇರ್ಬೇಕು, ಇವ್ರ ತೋಟದಲ್ಲಿ ಹಾಕೊಂಡ್ ಬರವ.
ಏ ಇಲ್ಲ ಐತಿ, ಇಲ್ಲ ಖಾಲಿ
ಆ ಕಡೆ ಚೆನ್ನಾಗ್ಯವೆ ಅಂದೆಲ್ಲ ಅಲ್ಲಿ
ಖಾಲಿ
ಇಲ್ಲೇ ಇದ್ರಲ್ಲಿ ಬರವ. ಅಲ್ಲಿ ಮೇಲೆ ನಮ್ಮ ರಾಮಣ್ಣರಲ್ಲಿ ಇಲ್ವಾ?
ನೋಡಬೇಕು.
ಕಾಯಿ ಕಣಂಟಿ.
ಅವಳು ಹೋಗಲ್ಲ ಅಂದ್ರೆ ಆರಾಮಾಗಿ ಅಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ನಿಧಾನಕ್ಕೆ ತಂಪಾದ ಜಾಗದಲ್ಲಿ.
ತಗಪ್ಪ ಚೆನ್ನಾಗಿಲ್ಲ ಯಶವ, ಅಲ್ಲಿ ಕೂತ್ಕೊಳ್ಳೋಣ ನೋಡೋಣ ನೋಡಿ. ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಆಮೇಲೆ
ಥೂ, ಯಾಕಂಟಿ
ಅದು ಅಲ್ಲೇ ಮಡಗ್ಬಿಟ್ನೇನ ಕಣೆ. ಇವು
ಕಾಲ್ ಮಡಗಿದ್ರೆ ಇಲ್ಲೆಲ್ಲಾರ ಬತ್ತೆ ಹಂಗೆ?
ಅಲ್ಲಿ ಹೋಯ್ತು ಕಣೆ, ನಾನು ನೋಡಿದೆ ನಿನ್ನಾನೆ ಬುಸ್ ಅಂತ ನುಗ್ಗಿಬಿಡ್ತು.
ಹಾ
ಕೊರ್ಗೈತಿ
ನಾಗರಾವೇನ
ಫೋನಲ್ಲಿ ಮಾತಾಡ್ಕೊಂಡು ನೋಡ್ಲೇ ಇಲ್ಲ ಅದ.
ನಾನು ನೀವು ಮಾತಾಡ್ಕೊಂಡು ಹೋಗ್ಬೇಕಾದ್ರೆ ನಾನು ಇಲ್ಲಿ ಹೋಗ್ಬೇಕಾದ್ರೆ ಅನ್ಕೊಂಡು ನೀವು ಆಂಟಿ ಹಿಂಗೆ ಹೋಗುತ್ತೆ, ಹಾವುಗಳು ಜಾಸ್ತಿ ಇಲ್ಲಿ ಅಂತ. ನಾನು ಎಷ್ಟು ಸತಿ ಬಂದಿದ್ದೀನಿ ಅಷ್ಟು ಸತಿ ನಾವಿನ ಅನುಭವ ಆಗಿತ್ತು.
ಅಲ್ವಾ?
ನಾನು ಬಂದ್ರೆ ಬರ್ತವೆ ನಾನು ಆಗಿನಿ ಅಂತ
ಇವಳು ಫಸ್ಟ್ ಹೋಗ್ಬೇಕಾಯ್ತು.
ಉಯ್ಕೊಳ್ಳಿವೆ ನಂದು.
ಇಲ್ಲ ಹೆದ್ರಿಕೆ ಆಯ್ತು ನಂಗೆ, ಮತ್ತೆ ರಿಟರ್ನ್ ಬಂದ್ರೆ ನಡ್ರೆ.
ಆಂಟಿ ಬಾಲಗಿಲ್ಲ ಮಾಡಿ ಸರಿ ಆಂಟಿ, ತುಳಿದಿದ್ಯಾ ಬೇರೆ
ಇಲ್ಲೇ ಹೋಯ್ತು ಇಲ್ಲೇ.
ಹ್ಞೂ ಇಲ್ಲ
ಹಿಂಗ್ ಹೋಯ್ತು.
ರೋಡಲ್ಲೆಲ್ಲ ಬಿಸಿಲು ಕಾತೈತಿ, ಇಷ್ಟುದ್ದ ಐತೆ ಕಣೆ.
ಎಷ್ಟುದೈತೆ?
ಇಷ್ಟುದ್ದ ಐತೆ, ಕಪ್ಪುಗೈತೆ.
ನಾನು ಆಂಟಿ ಹೋಗಿ ಹಿಂಗ್ ಹಿಂಗ್ ಹೋದ ಹೋಗಿ ಆಂಟಿ
ಹೊಡ್ಕೊತ ಕೂತೈತೆ. ಇದೇ ಕಣ ನಮ್ದು ತೋಟ, ಇದು ನಮ್ದು.
ಇವ್ರ್ದ
ಇವ್ರು ಅಲ್ಲಿ ಬಾಳೆ ತೋಟ ಅಲ್ಲಿ.
ಬಾರಂಟಿ
ಗೊತ್ತು.
ನಾನು ನಾಗಿಣಿ ಆಗಿದ್ದೆ.
ಹಾವು ಅಂತದಂಗ ಮೋನ್ ಮಾತಾಡ್ ತಡಿಯಪ್ಪ, ಹಾವು ಹಾವು ಅಂತ ಕಟ್ಟು ಮಾಡಿದೆ. ಶಿವ, ನನಗೆ ಜೀವ ಹೊಡ್ಕೊತ ಕೂತೈತೆ. ಅವತ್ತೊಂದಿನ ಹಂಗೆ ಫೋನಲ್ಲಿ ಮಾತಾಡ್ಕೊಂಡು ನಾನು ಬಿರ್ದು
ಆಂಟಿ, ಮೂತಿ ಕಚ್ಚಿದ್ರೆ, ಮೂತಿ ಏನಾದ್ರು ತುಳಿದ್ರೆ ಕಚ್ಚಿರೋದು ಇವತ್ತು.
ನಡ್ರ.
ಮಕ ತುಳ್ದಿದ್ರೆ ಕಚ್ಚಿರೋದು ಅಂತ ಹೇಳ್ತಾರೆ.
ಬಾಲ ಬಾಲ ಹಿಂಗೆ ಹಾಕ್ಬಿಟ್ನಲ್ಲ, ಹಿಂಗೆ ಹೊಂಟೋಗ್ಬಿಡ್ತು ಅತ್ತಿಗೆ.
ಆ ಕಡೆಗೆ ಮಕ ಹಾಕಿದ್ಕೆ ಬಚಾವಾಗೈತೆ.
ಶಿವ ದೇವ್ರ, ಅದು ಹತ್ತು ಕಟ್ ಮಾಡು.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನೋ ಒಂದು ಲಾಸ್ಟಿಗೆ ಆಂಟಿ ಹೇಳಿದ್ದಾರೆ, ಅದನ್ನು ಹಾಕ್ತೀನಿ, ಡಿಲೀಟ್ ಮಾಡುವಂಥವ್ರೆ ಮಾಡಲ್ಲ. ನೋಡ್ಲಿ, ಎಲ್ಲ ನೋಡ್ಲಿ.
ಅದು ಹೆಂಗ್ ಗೊತ್ತ ಗೊತ್ತ ಬಿಟ್ರು.
ಆಯ್ತು ಹೆಂಗ ಆಂಟಿ?
ನಮ್ದೆ
ಓಹೋ, ಮತ್ತೆ ನಾನೇ ನಮ್ಮ ಎಕ್ಕಿದ್ದೀರದಕ್ಕೆ
ನಮ್ದು ಅಲ್ಲೊಂದು ಹಬ್ಬ, ಇನ್ನೇನು ಅವಕ್ಕ ಹಬ್ಬ ಅಲ್ವಾ?
ನಿಮ್ದೆಯಾ? ಹಾಕ್ತೀನಿ ರೀ,
ಹಾಕ್ಬೇಡ ಬಾ ಮಾಡಾಕ.
ಹಾಕ್ತೀನಿ.
ಅದು ತಗೊಂಡ್ ಬರೋದ್ವೆ ಊಸ್ಬಿಟ್ಟೆ ಅಂತ ಬೇರೆ ಅಂದಿದ್ದೀನಿ ನಾನು.
ಈಗ ಹೇಳ್ತಾ ಇದ್ದೀರಲ್ಲ.
ನಂದಷ್ಟ ಇದಾಗ್ಬಾರ್ದು ಕಣಪ್ಪ.
ಅಲ್ಲಿ ಯಾರು ಹೋಗಾರಂಟಿ? ಬರಕ್ಕಲ್ಲ.
ಬಾವು ಬಂದರ ಅಂತ ಅಲ್ಲಿ
ಇಲ್ಲ, ಅದೇ ಭ್ರಮೆ.
ಅಲ್ಲಿ ಅಲ್ಲಿ
ಇಲ್ಲಿ ಇಲ್ಲಿ
ಅಲ್ಲಿ ದಪ್ಪದೈತೆ ನೋಡೋದು.
ಈ ಕಡೆ ನೋಡಿ,
ಸೋಮೆಕ್ ಒಂದ್ ಸೀಬೆಕಾಯಿ ಇರ್ಲಿ, ಅರ್ಧ ಕರ್ದ್ಬಿಟ್ಟು ಅರ್ಧ ಕೂತ್ ಕೊಡ್ತೀನಿ. ಇಲ್ಲಿ
ಇಲ್ಲಿ
ಕೈ ಹಾಕಿದ್ದೀರಲ್ಲ ಅಲ್ಲಿ ನೋಡಿ, ಅಲ್ಲೇ ಕಾಣಿಸ್ತದೆ, ಅಲ್ಲೇ ಕಾಣಿಸ್ತಾ ಇಲ್ವಾ?
ಸೀಬೆಕಾಯಿ ಯಾರು ಇಲ್ಲ ಅಂತಾಳೆ, ಕುಯ್ಕೊಂಡು ತಿಂತಾಳೆ ಅಂದ್ಬಿಟ್ಟು.
ಅವ್ವ,
ಇಲ್ಲೊಂದೈತಿ ಕೆಂಪು ಸೀಪೆಕಾಯಿ. ತಲೆ ಬುಡ.
ಅಲ್ಲಿ
ಏ ಇಲ್ಲಿ ಇಲ್ಲಿ
ಅದನ್ನೇ ನಾನು ಹೇಳಿದ್ದು, ಅದನ್ನೇ ನಾನು ಹೇಳಿದ್ದಾಗ್ಲಿಂದ.
ಆಂಟಿ ಇಲ್ಲೊಂದು ಐತಲ್ಲ ಆಂಟಿ, ಆಂಟಿ ಇಲ್ಲೊಂದು
ಎರಡು ಬೇಡ, ಅವು ಹಳೆವು ತೂವ ಕಾಯಿ ಅದು ಕೊಟ್ರಿ ನಮ್ಗೊಂದು.
ಇಲ್ಲೊಂದು ಇಲ್ಲಿ ಕೊಡ್ತಾರೆ ನೋಡು
ಕಾಯಿ ಕೆಡಗ್ದೆ ಹಂಗೆ. ಏ ಸಂಜೆ
ಹಂಗೆ ಮಾಡ್ಕೋಬೇಕು.
ಆಂಟಿ. ಇಲ್ಲೇ ಆಡವಲ್ಲ ಆಂಟಿ, ಇಲ್ಲಿ ಇಲ್ಲಿ ಉಳ್ಕಾಕುತ್ತಾವ
ಎಲ್ಲ ಎಲ್ಲ ಇದಾ ಅದೇ ಅದೇ ಹಾಕ್ಬೋದು.
ಫೋನ್ ಹಿಡ್ಕೊಂಡ್ರೆ ಬರುತ್ತಾ?
ಹಂಗೆ ಕಾಯ್ತಲ್ಲ.
ಅಯ್ಯೋ ಬರವ.
ಅವಲ್ಲ.
ಹ್ಮ್ ತೆಗ್ಯವ ನಾವಳ ಆಟಕ್ಕೆ ನೆಗಿ ನಾನು ಬಗಿಸ್ಬಿಡ್ತೀನಿ ಆಗ.
ಎಳಿ ಆಂಟಿ, ಎಳಿ.
ಹಂಗೆ.
ಇದು ಬೇಡ ಅದು.
ಚಾಲೆಂಜ್ ಮಾಡಿದ್ರೆ ನಗ್ದೆ ಎಡ್ಸಿವಿ ಅದ.
ಅಯ್ಯೋ, ಹೇಗೆ ಕಾಯ್ತಿರ್ಲಿಲ್ಲ.
ಅಂತ ಅಲ್ಲಿ ಅಲ್ಲೊಂದು ಅಲ್ಲಿ ದಪ್ಪ ಸಣ್ಣವು ನೋಡಿ.
ಅಲ್ಲಿ ನಮ್ಮದ್ರ ಬಿಟ್ಟ ನೋಡ್ಕೆ.
ಅಲ್ಲಿ ಅಲ್ಲಿ ಇದು ಯಾರ್ದು ಇದು?
ಎಲ್ಲವ?
ಅದು ಒಳಗಾಗ್ತದಂತೆ. ಅಲ್ಲಿ ಅಲ್ಲಿ ಒಂದ್ ಕಾಯಿ ಅಂತ ಬಿಡ, ತಿನ್ನಕ್ ಹೋಗಲ್ಲ.
ಕೊಡ ಒಂದ.
ಕೊಡ್ತಾರೆ ನಿಂಗೆ.
ಕೊಡಲೇ. ಓ, ಚೆನ್ನಾಗಿ ಹೆಣಿತೀರಿ ಬಿಡಿ. ಕೊಡಕ್ಕೆ ಬೇಡ ಕಾಯೋದು.
ಅಲ್ಲಿ ನೋಡ್ದ ದೊಣ್ಣೆ ತಗೊಂಡು ಬರುವ.
ಆಯ್ ಕಾಯಿ.
ಅಲ್ಲಿ ಆ ಮರ.
ಎಲ್ಲ ಕಾಯಿ.
ಕೊಡಗಿ.
ಕೊಡ್ತಾರೆ ನಿಂಗೆ. ಇಲ್ಲೇ ಅವೇ, ಬಾ ಕಿತ್ಕೊಂಡ್ ತಿನ್ನು.
ಸಂಜೆ 5:30 ಹಂಗೆ.
ಅಯ್ಯ ಸಂಜೆ ಎಲ್ಲ ಹಣ್ಣಾದ್ರೂ ಹೊಸ ಹಾಕೋಣ ಹಣ್ಣು.
ಕೊಡಗಿ.
ಚೆನ್ನಾಗೇ ಇಲ್ಲ ಅದು. ಈ ಮರದವು.
ಎಷ್ಟು ಗಾತ್ರ ಕುಯ್ ಕೊಟ್ಟೆ.
ಕೊಡಗಿ ಒಂದೇ ಒಂದು ಸ್ವಲ್ಪ, ಒಂದೇ ಒಂದು ಕೊಡು ಪ್ಲೀಸ್. ದಪ್ಪಾಗಿರೋ ಕೊಡಗಿ ಒಂದೇ ಒಂದು ಕೊಡು. ಅಮ್ಮ, ಅಷ್ಟೊಂದು ಚೆನ್ನಾಗ್ಯವ, ಒಂದೇ ಒಂದು ಕೊಡೆ.
ಹೊಸಿ ಚೆನ್ನಾಗಿಲ್ಲ, ಸಖತ್ತಾಗಿ.
ಸಣ್ಣ ಕೊಡ್ತೀನಿ.
ಮುಚ್ಕೊಂಡು ಹೋಗ್ಯಾ, ದಪ್ಪದ ಕೊಡು. ಮುಚ್ಕೊಂಡು ಆ ಕಡೆ ಆ ಕಡೆದ್ ಕೊಡು, ಆ ಕಡೆದ ಆ ಕಡೆದ ಒಂದೇ ಒಂದು. ಹ್ಞೂ, ಒಂದು ಅಕ್ಕ ಅಲ್ವಾ?
ನೋಡು, ಮುಳ್ಳೆಲ್ಲ ಹೋಗ್ತಂದ.
ಕೊಡು ಮುಚ್ಕೊಂಡು.
ಮುಳ್ಳೆಲ್ಲ.
ಕುಡುಕಿ.
ಕೇಳ್ತಾಳಂಟಿ.
ಕೊಡೆ.
ಅನ್ಸ್ತದ ನೋಡಿ.
ಕೊಡೆ.
ಬಕಾರಿ.
ಅದು ತೋರ್ಸ್ನುವಾ?
ತೋರಿಸಿಲ್ಲ.
ಕೊಡಕ್ಕಲ್ಲ ತೋರಿಸಿದ್ರೆ. ಡೈಲಿ ತಿಂತಾಳೆ, ಅಪರೂಪ ಬರ್ತೀನಿ 6 ತಿಂಗಳಿಗೆ ವರ್ಷಕ್ಕೆ, ಆದ್ರೂ ಕಿತ್ಕೊಂಡು ತಿಂತಾಳೆ ಕೊಡ್ದಂಗೆ.
ಒನ.
ಬಾಣಿ ತಂದಲ್ಲಿ ಬಗ್ಗಿ ಸೊಪ್ಪು.
ಬಗ್ಗಕ್ಕಾಯ್ತಿಲ್ವಾ? ಬಾಡಿ ಬಗ್ಸಕ್ಕಾಯ್ತಿಲ್ವಾ?
ಬಗ್ಗಿಸ್ತೀನಿ, ಬಗ್ತಾ ಇಲ್ಲ.
ಆಂಟಿ ಹ್ಞೂ ಕಾಣ್ತಾವ, ಕೊಟ್ಟು ಕಳಿಸ್ಬೇಕು ನಿಂಗೆ.
1 ಕೆಜಿ ಎಷ್ಟು ಕೊಡಂತ. ಹೆಂಗ್ ಫ್ರೆಂಡ್ ಆದ್ರಿ ಅಂತ ಹೇಳಲೇ ಇಲ್ಲ ನೀನು. ನಾವು ಹೆಂಗೆ ಆದ್ರು ಹೆಂಗೆ ಇಷ್ಟೊಂದು ಕ್ಲೋಸ್ ಆದ್ರು ಅಂತ ಯೋಚನೆ ಮಾಡಿದ್ರು.
ಏ, ಎಲ್ಲರೂ ಕಾಮನಾಗಿ ಎಲ್ಲರೂ ಕೇಳ್ತಾರಲ್ಲ, ಹಂಗೆ ಇವಳು ಕೇಳ್ತಾಳೆ.
ಅದು ಯಾರು ಫಸ್ಟ್ ಮಾತಾಡ್ತಿದ್ದು? ನೀವು ಆಂಟಿನೇ ನೋಡಿಲ್ಲ ನಾನು.
ಓ, ನೋಡಿದ್ಯಾ? ತೋರಿಸಿ.
ನಿನ್ನಾನೇ ನೋಡಿಲ್ಲ ನಾನು.
ಇಲ್ಲೇ ಹೋಯ್ತಾ ಬರ್ತಾ ಮಾತಾಡ್ಸ್ಕಿ ನೋಡಿ, ಮಾತಾಡ್ಸ್ಬೇಕಾದ್ರೆ ನೋಡಿದ್ಯಾ?
ನೋಡಿಲ್ಲ ಕಣ, ಸುಳ್ಳು ಹೇಳ್ತೀನ.
ಹೊಲ್ತಕ್ ಬರ್ತಾ ಇರೋಳ ಇಲ್ಲಿ.
ಆಂಟಿ, ನನ್ನ ಮೊದಲು ನೋಡಿದ್ದೀರ ಆಂಟಿ?
ನಾನ್ ನೋಡಿದ್ದೆ.
ಹೌದಾ? ಗಂಟೆ ಸೊಪ್ಪು ಇಲ್ಲ ಇದು. ತಗೊಂಡೋಗಿ ಇಷ್ಟ, ಒತ್ಕೊಂಡೋಗಿ ಕಷ್ಟ.
ತಿನ್ನಕ್ಕಿಷ್ಟ.
ನಿನ್ಗೆ ಹೋಗಿ ಬರೋಷ್ಟೊತ್ತಿಗೆ
ಸೊಪ್ಪೆಲ್ಲ ಕಾಯಿ ಕಾಯಿ ತುರಿ
ಕಷ್ಟ ಆಗ್ದಲ್ಲ, ತಿನ್ನಕ್ಕೆ ಇನ್ನೂ ಇಷ್ಟ.
ಒಣಗಿದೆ.
ಜಾಸ್ತಿ ಹಾಕೊಂಡು, ಈರುಳ್ಳಿ ಹಾಕೊಂಡು, ಒಗ್ಗರಣೆ ಹಾಕೊಂಡು ತಿನ್ನಕ್ಕೆ ಅಚ್ಚಿಗೆ.
ನಾವು ಚೆನ್ನಾಗಿ ತಿಂದಿದ್ದೀವಿ ಮೆಣ್ಸಿನ್ಕಾಯಿ.
ಸೊಪ್ಪ ಒಗ್ಗರಣೆ ಹಾಕೊಂಡು ತಿನ್ನಕ್ಕೆ ಇಷ್ಟ.
ಹಂಗ್ ಬರುತ್ತೆ, ನೀನು ಫೋನ್ ಮಾಡಿದಾಗ ಹಂಗ್ ಬರುತ್ತೆ. ಯಾಕೆ
ಗೊತ್ತಲ್ಲ.
ಎಲ್ಲ ಗೊತ್ತಿರುತ್ತೆ, ಸುಳ್ಳು ಹೇಳ್ತಾಳೆ, ಗೊತ್ತಿಲ್ಲ ಅಂತ.
ಹೇಳಕ್ಕಲ್ಲ, ಗೊತ್ತಿಲ್ದವ್ರಿಗೆ ಒಂಚೂರು ಹೇಳ್ಕೊಡೋಣ ಅಂತಾಳ.
ಹೋಗ್ಲಪ್ಪ ಮಕ್ಕಳು ಅವೆಲ್ಲ ಇಲ್ಲ.
ಗೊತ್ತಿಲ್ಲ.
ನಾನು ಬ್ಲಾಗ್ ಮಾಡೋಕೆ ಕೋಚು ಕಲ್ತ್ಕೋತೀನಿ, ಸೇರ್ಕೋತೀನಿ.
ಏ, ಇದೇನಕ್ಕೆ ಹಿಂಗ್?
ಇರ್ಬೇಕು ಬಿಡ್ತಾ ಕೂತದಿ ಹೆಂಗ್ ನೋಡು. ಈ ಈ ಅನ್ಕೊಂಡು ಮೆಣ್ಸಿ ಕುಡಿನು ಚಂದ ಕಣ.
ಎಲ್ಲ ಕಿತ್ಕೊಂಡು ಇವಾಗ ಮನೆ ಹತ್ರ ಹೋಗ್ತಾ ಇದ್ವಿ. ಸೊ ಶುಂಠಿ, ಸೊಪ್ಪು, ಮೆಣಸಿನ್ಕಾಯಿ, ಸೀಬೆಕಾಯಿ ಎಲ್ಲ ಬೆಂಗಳೂರಿಗೆ ಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು. ಸೊ ಅವಳು ಬೆಳಗ್ಗೆಲ್ಲೇ ಹೊರಟಿದ್ಲು ಬೆಂಗಳೂರಿಗೆ ಹೋಗೋದಕ್ಕೆ. ನಾನು ಹಿಂಸೆ ಮಾಡಿ ಉಳಿಸ್ಕೊಂಡೆ, ನಾಳೆ ಹೋಗುವಂತೆ ಇರು ಅಂತ ಅಂದ್ಬಿಟ್ಟು. ಅವಳು ಬಂದರೆ ಕಳ್ಸೋಕೆ ಮನಸ್ಸೇ ಇರಲ್ಲ, ಬೇಜಾರಂತ ಅನಿಸ್ತಾ ಇರುತ್ತೆ. ಸೊ ಆದ್ರೂ ಅವಳು ಬೆಳಗ್ಗೆ ಹೋಗಬೇಕಾಗಿತ್ತು, ನನ್ನ ಹಿಂಸೆಗೋಸ್ಕರ ಸಂಜೆ ಮೇಲೆ ಹೋಗೋಣ ಟ್ರೈನ್ಗೆ ಅಂತ ಅಂದ್ಬಿಟ್ಟು ಉಳ್ಕೊಂಡಿದ್ಲು. ಅವ್ರ ಯಜಮಾನ್ರಿಗೆ ಕಾಲ್ ಮಾಡಿದ್ದಕ್ಕೆ ಸಂಜೆ ಬರ್ತೀನಿ ಅಂತ, ಅವರು ಡ್ಯೂಟಿಗೆ ಹೋಗ್ಬೇಕಲ್ವಾ, ಸೊ ಹಾಗಾಗಿ ಡ್ಯೂಟಿಗೆ ಹೋಗ್ತೀನಿ, ಕರ್ಕೊಂಬರೋರು ಯಾರೂ ಇಲ್ಲ, ಒಬ್ಬಳೇ ಬರಬೇಕಾಗುತ್ತೆ ಅಂತ ಅಂದರು. ಹಾಗಾಗಿ ತೋಟದ ಹತ್ರನೂ ನಾನು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಕ್ಕೂ ಬಿಡಲಿಲ್ಲ, ಅಷ್ಟು ಹಿಂಸೆ ಕೊಟ್ಬಿಟ್ಟು ಬೇಗ ಬೇಗ ಎಲ್ಲ ಕಿತ್ಕೊಂಡು ಬಂದ್ವಿ. ಹಾಗಾಗಿ ಅವಳನ್ನ ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಟಿದ್ದೀನಿ. ಸೊ ಕಳ್ಸೋಕೆ ಮನಸ್ಸೇ ಬರಲ್ಲ ಅವಳು ಬಂದರೆ, ಏನೂ ಮಾಡೋಂಗಿಲ್ಲ.
ಹೇಳಿ ಹಂಗೆ.
ಅವಳು ಇವಾಗ ಡ್ಯೂಟಿಗೆ ಹೋಗ್ತಾವಳೆ, ಹಾಗಾಗಿ ಉಳ್ಕೊಳ್ಳೋಂಗಿಲ್ಲ. ಡ್ಯೂಟಿಗೆ ರಜೆ ಮಾಡಿದರೆ ರಜೆ ಕೊಡಲ್ವಂತೆ, ಹಾಗಾಗಿ ಬಿಟ್ಬರೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಹುಷಾರಾಗಚ್ಚು. ನಮ್ಮ ಯಜಮಾನ್ರು ಬೆಳಗ್ಗೆನೇ ಚಿಕನ್ ತೊಗೊಬಂದಿದ್ರು, ಮಧ್ಯಾಹ್ನ ಮಾಡಿ ಅಂತ ಅಂದ್ಬಿಟ್ಟು. ಸೊ ಇವಳು ಸಂಜೆ ಹೋಗ್ತಾಳೆ ಅಂತ ಅಂದ್ಬಿಟ್ಟು ನಾವು ಮಧ್ಯಾಹ್ನ ಮಾಡೋಣ ಅಂತ ಅಂದ್ಕೊಂಡ್ವಿ. ಇವಳು ಹೊರಟ್ಲಲ್ವ, ಹಾಗಾಗಿ ಮಾಡೋದಕ್ಕಾಗಲಿಲ್ಲ. ಊಟನೂ ಕೂಡ ಮಾಡ್ಕೊಂಡು ಹೋಗಲಿಲ್ಲ. ಮಾಡ್ತೀನಿ ಅಂತ ಅಂದ್ರೂ ಇಲ್ಲ, ನಾನು ಹೋಗ್ತೀನಿ, ನೀವು ಮಾಡ್ಕೊಂಡು ಊಟ ಮಾಡಿ ಅಂತ ಅಂದ್ಬಿಟ್ಟು ಹೋದ್ಲವಳು. ಇವಾಗ ಸಂಜೆ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ.
ನಮ್ಮ ವಿಡಿಯೋಸ್ ನಿಮಗೆ ಬೋರ್ ಆಗ್ತಿದೆಯೋ ಇಲ್ಲ ಖುಷಿ ಆಗ್ತಿದೆಯೋ ನೋಡೋದಕ್ಕೆ ನನಗೆ ಗೊತ್ತಿಲ್ಲ. ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಹಳ್ಳಿಯಾಗಿರೋದ್ರಿಂದ ನಾವು ಮಾತಾಡೋದೆಲ್ಲ ಹೀಗೇ ಹಳ್ಳಿ ಭಾಷೆನೇ. ನಾವೆಲ್ಲ ಜೊತೇಲಿ ಸೇರಿದಾಗ ಒಂದು ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡಬೇಕಾದ್ರೆ ಯಾವ ರೀತಿ ಮಾತಾಡ್ತೀವಿ ಅದನ್ನೇ ಒರ್ಜಿನಲಾಗಿ ರಿಯಾಲಿಟಿಯಾಗಿ ನಾನು ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಹಿಂದೆ ಒಂದು ಮುಂದೆ ಒಂದು ಮಾತಾಡೋದೆಲ್ಲ ಇಲ್ಲ. ಸೊ ನನ್ನ ವಿಡಿಯೋಸು, ನನ್ನ ವ್ಲಾಗ್ ಯಾವಾಗಲೂ ನ್ಯಾಚುರಲ್ ಆಗೇ ಇರುತ್ತೆ, ಅದೇ ಥರ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಸ್ಟೈಲಿಶಾಗೆಲ್ಲ ಮಾತಾಡೋದಕ್ಕೆ ಬರಲ್ಲ ನಮಗೆ. ಸೊ ನಮ್ಮದು ಹಳ್ಳಿಯಾಗಿರೋದ್ರಿಂದ ನಿಮಗೆ ಗೊತ್ತು ಆಲ್ಮೋಸ್ಟ್ ಹಳ್ಳೀಲಿ ಇರೋರೆಲ್ಲ ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಇರ್ತಾರೆ ಅನ್ನೋದು. ಸೊ ಹಾಗೆ ಇಷ್ಟಪಡೋರು ಪಡ್ಬೋದು, ಪಡದೇ ಇರೋರಿಗೋಸ್ಕರ ತಲೆ ಕೆಡಿಸ್ಕೊಳ್ಳಲ್ಲ. ಆಮೇಲೆ ನೀವೇನು ಅಂದ್ಕೊಳಕ್ಕೆ ಹೋಗ್ಬೇಡಿ, ಏನು ಈ ಥರ ಮಾತಾಡ್ತಾರೆ, ಹಿಂಗೆ ನಗಾಡ್ತಾರೆ, ಹಂಗೆ ಹಿಂಗೆ ಅಂತ ಎಲ್ಲ. ಸೊ ಇದನ್ನು ತುಂಬ ದಿವಸದಿಂದ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಸೊ ಹೇಳಿರಲಿಲ್ಲ, ಇವಾಗ ಹೇಳ್ತಾ ಇದ್ದೀನಿ. ನನ್ನ ವೀಡಿಯೋಸ್ ಯಾವಾಗಲೂ ನ್ಯಾಚುರಲ್ ಆಗೇ ಇರುತ್ತೆ, ಇವಾಗಲೂ ಇರುತ್ತೆ, ಮುಂದೆನೂ ಇರುತ್ತೆ. ಇಷ್ಟೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ನೀರು ಚೇಂಜ್ ಮಾಡಿಲ್ಲ. ಅಣ್ಣ ಹೋದ ಬಿಡು, ಅಣ್ಣ ಹೋಯ್ತಾನೆ, ಅಣ್ಣ ಊರಿಗೆ ಹೋಯ್ತಾನೆ. ನಿಂಗೆ ಗೊತ್ತೇನೋ ಒಕ್ಕರ್ಕಿತಿ ಹೋಗ, ಅಣ್ಣ ಕರ್ಕೊಂಡು ಹೋಗು, ಅಣ್ಣ ಹೋಯ್ತಾನೆ ಊರಿಗೆ. 3 ದಿವಸದಿಂದ ಅಲ್ಲ ಹಂಗೆ ತಿರುಗ್ತಿ, ಇಲ್ಲ ಹಂಗೆ ತಿರುಗ್ತಿ.
ಕರೆಂಟ್ ಹೋಯ್ತು, ಹಾಗಾಗಿ ಟಾರ್ಚ್ನ ಆನ್ ಮಾಡಿಕೊಂಡು ಅಡುಗೆನ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಖಾರನ ರುಬ್ಕೊಂಡಿದ್ದೆ, ಕಾಯಿ ಖಾರ ಇನ್ನೂ ರುಬ್ಕೊಂಡಿರಲಿಲ್ಲ, ಅಷ್ಟರಲ್ಲಿ ಕರೆಂಟ್ ಹೊರಟೋಯ್ತು. ಚಿಚ್ಚಿ ಸಾರು, ಚಿಚ್ಚಿ ಸಾರು ಕಣೆ.
ಫ್ರೆಂಡ್ಸು, ಕರೆಂಟ್ ಹೋಗ್ಬಿಟ್ಟೈತೆ ನಮ್ಮೂರಲ್ಲಿ, ಮಳೆ ಬರ್ತೈತೆ. ಹಾಗಾಗಿ ವಿಡಿಯೋನ ನಾನು ಜಾಸ್ತಿ ಕಂಟಿನ್ಯೂ ಮಾಡಲಿಲ್ಲ.
ಇದೇನು?
ಅಡುಗೆ ಮಾಡಿಬಿಟ್ಟು ಇವಾಗ ಎಲ್ಲರಿಗೂ ಊಟಕ್ಕೆ ಕೊಟ್ಟು ನಾವು ಊಟ ಮಾಡ್ತಾಯಿದ್ದೀವಿ.
ಮಾಡ್ತಾ ಇದೀವಿ ಈಗ.
ಸಿಸ್ಟರ್ ಕಾಲ್ ಮಾಡಿದ್ದಾಳೆ.
ಇಲ್ಲ, ಮನೆಗಿಲ್ಲ.
ಪಾಪು ಕೇಳೋಕ್ಕೆ, ಹಾಗಾಗಿ ನಮ್ಮಮ್ಮ ಮಾತಾಡ್ತಿದ್ದಾರೆ.
ಇಲ್ಲೇ ಆಡ್ತಾ.
ಕುಳ, ಹಾಯ್ ಮಾಡು.
ಹ್ಞೂ, ಮುದ್ದು ಕೊಡೆ ಮೊಟ್ಟೆನೆ.
ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.